ಯಡಿಯೂರಪ್ಪನವರ ಕ್ಲಾರಿಫಿಕೇಶನ್ ಕೂಡ ಬಂದಿದೆ ಅನ್ನುವಂಥ ಮಾತು. ಯಡಿಯೂರಪ್ಪ ಏನು ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ ಅದು ಬಹಳ ಗಮನಿಸಬೇಕಾದಂಥ ಸಂಗತಿ. ವಾಯುಪಡೆ ದಾಳಿಯನ್ನು ರಾಜಕೀಯವಾಗಿ ಬಳಸುವಂಥ ಪ್ರಶ್ನೆ ಎಲ್ಲಿದೆ ಅನ್ನುವಂಥ ಮಾತು, ರಾಜಕೀಯ ಮಾಡುವಂಥ ಪ್ರಶ್ನೆ ಇಲ್ಲವೇ ಇಲ್ಲ ಅಂತ ಯಾದಗಿರಿನಲ್ಲಿ ವಿಪಕ್ಷ ನಾಯಕ ಯಡಿಯೂರಪ್ಪ ಪ್ರಶ್ನೆ ಮಾಡಿದ್ದಾರೆ. ನಾವೆಲ್ಲಿ ರಾಜಕೀಯಕ್ಕೆ ಅದನ್ನು ಬಳಸಿದ್ವಿ ಅನ್ನುವಂಥ ಪ್ರಶ್ನೆಯನ್ನ ಯಡಿಯೂರಪ್ಪ ಹಾಕಿರುವಂಥದ್ದು. ಏನು ನಡೀತಾ ಇದೆ ಅಂತ ಸುಷ್ಮಾ ಸ್ವರಾಜ್ ತಿಳಿಸಿದ್ದಾರೆ. ರಾಜಕೀಯ ಮಾಡುವಂಥ ಪ್ರಶ್ನೆ ಇಲ್ಲ ಅನ್ನುವಂಥ ಮಾತನ್ನ ಯಡಿಯೂರಪ್ಪ ಹೇಳಿದ್ದಾರೆ. ಸರ್ವಪಕ್ಷ ಸಭೆ ಕರೆದು ಸುಷ್ಮಾ ಸ್ವರಾಜ್ ಇದಕ್ಕೆ ಸಂಬಂಧಪಟ್ಟಂಗೆ ಮಾಹಿತಿ ನೀಡಿದ್ದಾರೆ ಅನ್ನುವಂಥದ್ದು. ರಾಜನಾಥ್ ಸಿಂಗ್ ಎಲ್ಲರನ್ನು ಕರೆದು ಮನವರಿಕೆ ಮಾಡಿದ್ದಾರೆ. ನಾವಿಲ್ಲಿ ರಾಜಕೀಯ ಖಂಡಿತವಾಗಲೂ ಮಾಡಿಲ್ಲ ಅಂತ ಹೇಳ್ತಾರೆ ಯಡಿಯೂರಪ್ಪನವರು. ಬನ್ನಿ, ಯಡಿಯೂರಪ್ಪನವರು ಮೊದಲು ಕೊಟ್ಟಂಥ ಸ್ಟೇಟ್ಮೆಂಟು, ಈ ಕೊಟ್ಟಿರುವಂಥ ಸ್ಟೇಟ್ಮೆಂಟ್ ಯಡಿಯೂರಪ್ಪ ಈಗ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ. ಯಡಿಯೂರಪ್ಪ ಏನು ಸ್ಪಷ್ಟೀಕರಣ ಕೊಟ್ಟರು ನೋಡೋಣ ಬನ್ನಿ.
ಇಲ್ಲಿ ರೀ ಪ್ರಶ್ನೆ, ಇಲ್ಲಿ ಚುನಾವಣೆ ಯೂಸ್ ಮಾಡ್ಕೊಳ್ಳೋ ಪ್ರಶ್ನೆ ಏನು? ಸುಷ್ಮಾ ಸ್ವರಾಜು ಸರ್ವ ಪಕ್ಷಗಳ ಸಭೆಗಳ ಕರೆದು ಎಲ್ಲಿ ಏನೇನು ನಡೀತು ಅಂತ ತಿಳಿಸಿದ್ದಾರೆ. ರಾಜನಾಥ್ ಸಿಂಗು ಎಲ್ಲರನ್ನ ಕರೆದು ಎಲ್ರಿಗೂ ಮನವರಿಕೆ ಮಾಡಿ ಎಲ್ಲರೂ ಸ್ವಾಗತ ಮಾಡಿದ್ದಾರೆ, ರಾಹುಲ್ ಗಾಂಧಿ ಸೇರಿ. ಇಲ್ಲಿ ರಾಜಕೀಯ ಲಾಭ ಮಾಡ್ಕೊಳ್ಳೋ ಪ್ರಶ್ನೆ ಏನಿದೆ? ಇಡೀ ದೇಶದ 140 ಕೋಟಿ ಜನ ಇದನ್ನು ಸ್ವಾಗತ ಮಾಡ್ತಾ ಇದ್ದಾರೆ ಅಷ್ಟೆ. ಇದು ರಾಜಕೀಯ ಲಾಭ ಮಾಡ್ಕೊಳ್ಳೋ ಪ್ರಶ್ನೆ ಉದ್ಭವ ಆಗೋದು. ಇಲ್ಲಿ ರೀ ಪ್ರಶ್ನೆ, ಇಲ್ಲಿ ಚುನಾವಣೆ ಯೂಸ್ ಮಾಡ್ಕೊಳ್ಳೋ ಪ್ರಶ್ನೆ ಏನು? ಸುಷ್ಮಾ ಸ್ವರಾಜು ಸರ್ವ ಪಕ್ಷಗಳ ಸಭೆಗಳ ಕರೆದು ಎಲ್ಲಿ ಏನೇನು ನಡೀತು ಅಂತ ತಿಳಿಸಿದ್ದಾರೆ. ರಾಜನಾಥ್ ಸಿಂಗು ಎಲ್ಲರನ್ನ ಕರೆದು ಎಲ್ರಿಗೂ ಮನವರಿಕೆ ಮಾಡಿ ಎಲ್ಲರೂ ಸ್ವಾಗತ ಮಾಡಿದ್ದಾರೆ, ರಾಹುಲ್ ಗಾಂಧಿ ಸೇರಿ. ಇಲ್ಲಿ ರಾಜಕೀಯ ಲಾಭ ಮಾಡ್ಕೊಳ್ಳೋ ಪ್ರಶ್ನೆ ಏನಿದೆ? ಇಡೀ ದೇಶದ 140 ಕೋಟಿ ಜನ ಇದನ್ನು ಸ್ವಾಗತ ಮಾಡ್ತಾ ಇದ್ದಾರೆ ಅಷ್ಟೆ. ಇದು ರಾಜಕೀಯ ಲಾಭ ಮಾಡ್ಕೊಳ್ಳೋ ಪ್ರಶ್ನೆ ಉದ್ಭವ.